ನಟ ಡಾಕ್ಟರ್ ರಾಜ್ಕುಮಾರ್ ಕವಿರತ್ನ ಕಾಳಿದಾಸ ಎಂಬ ಚಿತ್ರದಲ್ಲಿ ವಿದ್ಯಾಬುದ್ಧಿ ಪಡೆದುಕೊಳ್ಳುವ ಸಲುವಾಗಿ 9 ದಶಮಹಾವಿದ್ಯೆ ಮೂಲಕ ಮಾತಂಗಿ ದೇವಿ ಅನುಗ್ರಹವನ್ನು ಪಡೆದುಕೊಂಡು ಹೆಚ್ಚಿನ ಜ್ಞಾನವನ್ನು ಗಳಿಸಿದರು. ಹೆಸರುವಾಸಿಯಾಗಿರುವ ಶ್ರೀ ಮಾತಾ ಮಾತಂಗಿ ದೇವಿ ದೇವಸ್ಥಾನ ನಮ್ಮ ಬೆಂಗಳೂರಿನ ಟಿ ದಾಸರಹಳ್ಳಿ ವಲಯ ಮಲ್ಲಸಂದ್ರ ಗ್ರಾಮದಲ್ಲಿ ಸ್ಥಾಪಿತಗೊಂಡಿದೆ.
ಎಲ್ಲರಿಗೂ ಸಹ ನಮಸ್ಕಾರ. ನನ್ನ ಹೆಸರು ಉದಯ್ ರಾಕೇಶ್, ದೇವಾಲಯ ಧರ್ಮದರ್ಶಿ. ಇವಾಗ ಮಾತಂಗಿ ದೇವಿ ದೇವಸ್ಥಾನದಲ್ಲಿ ಮುಂದೆಗಡೆ ಇದ್ದೀವಿ. ಈ ಅಮ್ಮನ ಮುಂದೆಗಡೆನೇ ಏನೇ ದೃಷ್ಟಿ ದೋಷ, ಏನೇ ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ದೃಷ್ಟಿ ತೆಗೆದು ಬಿಗಡೆ ಮಾಡುವಂಥ ವ್ಯವಸ್ಥೆನೂ ಸಹ ಇಲ್ಲಿ ಮಾಡ್ಕೊತೀವಿ. ಅಂದರೆ ಯಾವ ಥರ ವ್ಯವಸ್ಥೆ ಅಂದರೆ ನಿಮಗಿರೋಂಥ ಕಷ್ಟ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ದೃಶ್ಯ ಇರ್ಬೋದು, ಯಾಮಾಚಾರ ಇರ್ಬೋದು, ಚೋರಿ ಪ್ರವಾಹ ಇರ್ಬೋದು, ಅಥವಾ ನರಬಲಿಯ ಸಮಸ್ಯೆ ಇರ್ಬೋದು, 108 ಸಮಸ್ಯೆ ಇರ್ಬೋದು, ಅದು ಪ್ರಕಾರ ರೀತಿಯಾಗಿ ದೃಷ್ಟಿಲೆಲ್ಲ ತೆಗೆದು ಸಂಪೂರ್ಣವಾಗಿ ಬಿಗಡೆ ಮಾಡುವಂಥ ವ್ಯವಸ್ಥೆನೂ ಸಹ ಮಾಡ್ಕೊತೀವಿ. ಇವಾಗ ತಡೆ ಅನ್ನೋದು ನಾನಾ ರೀತಿಯೂ ಸಹ ಬರುತ್ತೆ, ಚಿಕ್ಕ ಬರುತ್ತೆ, ಚೌಕ ಬರುತ್ತೆ, ದೊಡ್ಡ ಮಟ್ಟಕ್ಕೂ ಸಹ ಬರುತ್ತೆ. ಇವಾಗ ಸುಮ್ಮನೆ ಸಾಧಾರಣ ರೀತಿಯಾಗಿ 101 ರೂಪಾಯಿ, 501 ರೂಪಾಯಿ ದೃಷ್ಟಿ ತೆಗೆದುಬಿಟ್ರೆ ಸಂಪೂರ್ಣವಾಗಿ ಬಿಗಡಾಗಲ್ಲ. ಕೆಲವೊಂದು ವಿಚಾರ ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ, ಕ್ರಿಟಿಕಲ್ ಮೇಲೆ ಸಮಸ್ಯೆ ಆಗುತ್ತೆ. ಇಷ್ಟು ದಿನ ಮಾರೆ ಸಂಪೂರ್ಣ ಬಿಗಡಾಗುತ್ತೆ, ಏನು ಎತ್ತ ಯಾವ ಥರ ಮಾರೆ ಸಂಪೂರ್ಣ ಬಿಗಡಾಗುತ್ತೆ ಅನ್ನೋದು ಅದು ಮೇಲೆ ಲೆಕ್ಕಾಚಾರ ಎಲ್ಲ ನೋಡುತ್ತೆ, ಸಂಪೂರ್ಣವಾಗಿ ನಾವು ನೋಡುತ್ತೆ ಬಿಗಡೆ ಮಾಡಬೇಕಾಗುತ್ತೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ಕುಟುಂಬ ಪೂಜೆ ಒಬ್ಬರೇ ಮಾಡೋದು, ಇಬ್ಬರು ಮಾಡೋದು, ಅಥವಾ 4 ಜನ ಮಾಡೋದು, ಅಥವಾ ಗಂಡಂಗೆ ಒಬ್ರಿಗೆ ಮಾಡುತ್ತೆ, ಒಬ್ಬಂಗೆ ಸರಿ ಸಮಾಗಿ ಕಷ್ಟ ಬರೋಲ್ಲ, ಸರಿ ಸಮಾಗಿ ಹೆಂಡ್ತಿನೂ ಸಹ ಕಷ್ಟ ಅನುಭವಿಸ್ತಾರೆ. ಗಂಡ ಹೆಂಡತಿ ಸೇರಿಸುತ್ತೆ ತಡೆ ಹೊಡೆಯೋದು, ಅಥವಾ ಮನೇಲಿ 3 ಜನ 4 ಜನ ಇದ್ದೀವ, 4 ಜನ ಸಹ ಸೇರ್ಕೊಂಡು ತಡೆ ಹೊಡೆಯೋಂಥದ್ದು ವ್ಯವಸ್ಥೆನೂ ಸಹ ಮಾಡ್ಕೊಬೇಕಾ. ಈ ಥರ ಲೆಕ್ಕಾಚಾರವೂ ಸಹ ಆಗಿರುತ್ತದೆ. ಆಮೇಲೆ ನಂತರ ತಡೆ ಹೊಡೆಯೋವಂಥದ್ದು ಗೊತ್ತಾಯ್ತಾ? ಇವಾಗ ಮಾಮೂಲಿ ಸಾಧಾರಣ ರೀತಿಯಾಗಿ ಮಾರೋವಂಥದ್ದು, ಅಥವಾ ಕೋಳಿಯಿಂದ ಮಾರೋವಂಥದ್ದು, ಅಥವಾ ನಾಟಿ ಕೋಳಿಯಿಂದನೇ ಮಾರೋವಂಥದ್ದು, ಅಥವಾ ಎಲ್ಲ ವಸ್ತುನೂ ಸಹ ಹಾಕ್ಬಿಟ್ಟು ಮಾರೋವಂಥದ್ದು, ಅದ್ರ ಮೇಲೆ ಖರ್ಚು ವೆಚ್ಚ ಸಮಸ್ಯೆಗಳೆಲ್ಲ ಹೋಗ್ತಾ ಇರುತ್ತೆ. ಚಿಕ್ಕಾಗಿ ಚೌಕಾಗೂ ಸಹ ಮಾಡ್ಬೋದು, ದೊಡ್ಡ ಮಟ್ಟಕ್ಕೂ ಸಹ ಮಾಡ್ಬೋದು. ನಾವು ಮಾಡೋವಂಥ ರೀತಿ, ನಾವು ಹಾಕೋವಂಥ ವಸ್ತು ಮೇಲೆ ಖರ್ಚು ವೆಚ್ಚ ಸಂಭಾವನೆ ಎಲ್ಲ ಪ್ರತಿಯೊಂದೂ ಸಹ ಹೋಗ್ತಾ ಇರುತ್ತೆ. ಅಂದರೆ ಕಿಟಿಕಲು ಕಷ್ಟ ರೋಗ ಸಮಸ್ಯೆ ಮೇಲೆ, ಅದ್ರ ಮೇಲೆ ಸಮಸ್ಯೆ ಮೇಲೆ ಅದು ಆದಾಯ ಹೋಗ್ತಾ ಇರುತ್ತದೆ. ನಾನು ಹೇಳೋದು ಇಷ್ಟೇ, ನಿಮಗಿರೋಂಥ ಕಷ್ಟ ಇರ್ಬೋದು, ರೋಗ ಸಮಸ್ಯೆ ಆಗಿರ್ಬೋದು, ಏನಾಗಿರ್ಬೋದು, ಪಕ್ಕಿರೋಂಥ ವ್ಯಕ್ತಿ ಯಾರೇ ಆದ್ರೂ ಸಹ ನಿಮಗಿರೋಂಥ ಕಷ್ಟ, ನನ್ನ ಕಷ್ಟಗಳೆಲ್ಲ ನೀನು ತಗೋ ಅಂತ ಹೇಳಿದ್ರೆ ತಗೊತಾರ? ತಗೊಳಲ್ಲ. ಪಕ್ಕ ಇನ್ನೊಬ್ಬ ಇರೋಂಥ ವ್ಯಕ್ತಿಗಳೆಲ್ಲ ನನ್ನ ಕಷ್ಟಗಳೆಲ್ಲ ನೀನು ತಗೋ ಅಂತ ಹೇಳಿದ್ರೆ ತಗೊತಾರ? ತಗೊಳಲ್ಲ, ಏನಿಲ್ಲ. ಆ ಕಾರಣಕ್ಕೋಸ್ಕರ ಅಡಿಗೆಗಳಿಗೆ ಕೂಡು ಬರಬೇಕು ಅಂತೆ. ಅಡಿಗೆಗಳಿಗೆ ಕೂಡು ಬಂದಿಲ್ಲ ಅಂದರೆ ಖಂಡಿತವೂ ಸಹ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗು, ಎಲ್ಲೇ ಹೋಗು, ಎಲ್ಲೇ ಸುತ್ತಾಡು, ಏನೇ ಮಾಡು, ಖಂಡಿತವೂ ಸಹ ಅಡಿಗೆಗಳಿಗೆ ಕೂಡು ಬರಲ್ಲ, ಏನೇ ಇಲ್ಲ. ಸರಿನಾ? ಖಂಡಿತವೂ ಸಹ ನಮಗೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ಎಲ್ಲೂ ನಮ್ಗೆ ಒಳ್ಳೇದಾಗ್ತಾ ಇಲ್ಲ, ಏನಿಲ್ಲ ಅಂದರೆ ಕಾಣಿಸ್ತೆ ನಮ್ಮ ಪಾಪ ಪುಣ್ಯ ಕರ್ಮಗಳು ದೋಷಗಳು ನಾವು ಮಾಡ್ತಾ ಇರೋಂಥದ್ದು ಕೆಟ್ಟ ಕೆಲಸ ಕಡೆಗಳು ನಮಗಿರೋಂಥ ನಮ್ಗೆ ಗೊತ್ತಿಂಗೆ ರೀತಿಯಾಗಿ ಕೆಟ್ಟ ಕೆಲಸಗಳು, ಮೋಸ ವಂಚನೆಗಳು ಏನೇ ಇದ್ರೂ ಸಹ ಅದು ಸಂಪೂರ್ಣ ಇಲ್ಲಿ ಬಂದ್ಬಿಟ್ಟು ಬಿಗಡೆ ಮಾಡುವಂಥದ್ದು ವ್ಯವಸ್ಥೆನೂ ಸಹ ನೀವು ಮಾಡ್ಕೊಳ್ಳಿ. ಆಮೇಲೆ ನಂತರ ನೀವು ತಾನಾಗಿ ತಾನೇ ಮನೆ ಮುಂದೆಗಡೆನೆ ಅವಕಾಶ ಅನ್ನೋದು, ದಾರಿ ಅನ್ನೋದು ಹೊಡ್ಕೊಂಡು ಬರುತ್ತೆ. ಆಮೇಲೆ ಯಾರ್ಯಾರಿಗೆ ಒಳ್ಳೇದಾಗಿಲ್ಲ ಅನ್ನೋದು ನಿಮಗೆ ಸಂಪೂರ್ಣವಾಗಿ ನಿಮಗೆ ಒಳ್ಳೇದನ್ನು ಸಹ ಸಿಗುತ್ತೆ. ನಾವು ಹೆಂಗಂದರೆ ಟೈಮುಗಳಿಗೆ ಸಮಯ ಕೊಟ್ಟಂಡೆ ಅದ್ರ ಪ್ರಕಾರ ರೀತಿಯ ನಾವು ಕೆಲಸ ಕಾರ್ಯವನ್ನು ಸಹ ಮಾಡ್ಕೊಂಡು ಕೊಡ್ತೀವಿ ಅಂತ ನಾವು ಭರವಸೆನೂ ಸಹ ನಾವು ಕೊಡ್ತೀವಿ, ನಂಬಿಕೆಯೂ ಸಹ ಕೊಡ್ತೀವಿ. ಸಾಕಷ್ಟು ವಿಚಾರವೂ ಸಹ ಎಂಥ ಕಿಟಿಕಲ್ ಇರ್ಬೋದು, ಎಂಥ ಕಿಟಿಕಲ್ ಸಮಸ್ಯೆ ಇರೋಂಥ ವಿಚಾರ ಇರ್ಬೋದು, ನಾವು ಗೆದ್ದು ಬರ್ತೀವಿ. ಕಿಟಿಕಲ್ ಇರೋಂಥ ವಿಚಾರ ಆಗುತ್ತಾ ಆಗಲ್ಲ, ಪರಿಹಾರ ಆಗುತ್ತಾ ಪರಿಹಾರ ಆಗಲ್ಲ, ಏನು ಎತ್ತ ನೇರ ಮಾತು, ನೇರ ವಾಕ್ಯ ಮಾತು, ನೇರ ವಿಚಾರ ಮಾತು ಖಂಡಿತವೂ ಸಹ ನಾನು ವಿಚಾರ ಹೇಳ್ತೀವಿ. ಆಮೇಲೆ ನಂತರ ಎಲ್ಲಿ ಜಾಸ್ತಿ ದುಡ್ಡು ಖರ್ಚಾಗುತ್ತೆ, ಇಲ್ಲಿ ಅತಿಯಾಗಿ ಜಾಸ್ತಿ ದುಡ್ಡು ಖರ್ಚು ಮಾಡಬೇಕಂತ ಪರಿಸ್ಥಿತಿಯೂ ಸಹ ಬರುತ್ತೆ. ತಡೆ ಹೊಡೆಯುವಂಥ ವಿಚಾರವೂ ಸಹ ಅದ್ರ ಮೇಲೆ ಬರುತ್ತೆ. ಅದೇ ನಿಮ್ಮ ಅನುಕೂಲ ತಕ್ಕನಾಗೆ, ನಿಮ್ಮ ಸ್ಥಿತಿ ತಕ್ಕನಾಗಿ ರೀತಿಯಾಗಿ, ಅದು ಪ್ರಕಾರ ರೀತಿಯಾಗಿ ನಾವು ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಆಮೇಲೆ ನಾವು ಹೇಳೋದಿಷ್ಟೇ, ನಂಬಿಕೆ ತಾಯಿ ಸಮ ನಂಬಿಟ್ಟು ದೇವಸ್ಥಾನಕ್ಕೆ ಬನ್ನಿ. ನಿಮ್ಮ ಏನೇ ಕಷ್ಟ ಇದ್ರೂ ಸಹ ಬಿಗಡೆ ಮಾಡ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊತೀನಿ. ಇಂಥ ಸುವರ್ಣ ಅವಕಾಶ ಯಾವುದೇ ಕಾರಣಕ್ಕೂ ಸಹ ಬಿಡೋಕ್ಕೆ ಹೋಗಬೇಡಿ. ಅಮ್ಮನ ಅನುಗ್ರಹ, ಅಮ್ಮನ ಆಶೀರ್ವಾದ ಪಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ದೇವಸ್ಥಾನ ಹೆಸರು ಬಂದ್ಬಿಟ್ಟು ಶ್ರೀ ರಾಜಮಾತಾ Uchangi devi ಹಾಗೂ Mathangi Devi, Mallasandra, Pipeline Road, T Dasarahalli, Bengaluru 57. ನನ್ನ ಫೋನ್ ನಂಬರು 7259297492. ಫೋನ್ ಮಾಡ್ಕೊಂಡು ವಿಚಾರ ಬನ್ನಿ.
ಶ್ರೀ ಮಾತಂಗಿ ದೇವಿಯಿಂದ ತಡೆ ಪೂಜೆ, ಕಟ್ಟುದಾಟು, ಪ್ರೇತಬಾಧೆ, ಸರ್ವಗ್ರಹ ಪೀಡೆ ನಿವಾರಣೆ ಪೂಜೆಗಳು, ಬೇಟೆ ಪೂಜೆ, ರಾಹುಗ್ರಹ ಶಾಂತಿ ಪೂಜೆ, 108 ಸರ್ವ ದೃಷ್ಟಿದೋಷಗಳು ನಿವಾರಣಾ ಪೂಜೆ, ವಾಹನಗಳಿಗೆ ಸರ್ವ ದೃಷ್ಟಿ ನಿವಾರಣಾ ಯಂತ್ರಗಳು.